ನಮಸ್ಕಾರ ಗುರುಗಳೇ, ನಾನು ನಿಮ್ಮ SK ಸ್ವಾಗತಿಸ್ತೀನಿ ನಿಮ್ಮೆಲ್ಲರೂ ಇನ್ನೊಂದು ಹೊಸ ವ್ಲಾಗಲ್ಲಿ. ಇವತ್ತು ನಾನು ಟ್ರಾವೆಲ್ ಮಾಡ್ತಿರೋದು ನಮ್ಮ ಹುಬ್ಳಿಯಿಂದ ನಮ್ಮ ಊರು ಬೆಂಗಳೂರಿಗೆ. ಆ್ಯಕ್ಚುಲಿ ನಾನು ಆಲ್ರೆಡಿ ಟ್ರೈನಲ್ಲಿದ್ದೀನಿ, ಸ್ವಲ್ಪ ಲೇಟ್ ಆಯಿತು. ನಾನು ಓಡಿ ಬಂದು ಈ ಟ್ರೈನ್ನ ಹಿಡ್ದೀನಿ. ಯಾವ ಟ್ರೈನ್ ಅಂತ ಸ್ವಲ್ಪ ಮುಂದೆ ಹೇಳ್ತೀನಿ ಗುರು, ಸ್ವಲ್ಪ ಉಸಿರು ತಗೊಂಡ್ಬಿಡ್ತೀನಿ. ಹೆವಿ ಗುರು, ಲೈಕ್ ಫುಲ್ ಸುಸ್ತಾಗ್ಬಿಟ್ಟಿದೆ ಗುರು. ಲೈಕ್ ಉಸಿರು ನೋಡಿ ಮಾತಾಡೋಕ್ಕಾಗ್ತಿದೆ ನನಗೆ. ಇದು ನಾವು ಹುಬ್ಬಳ್ಳಿಯಿಂದ ಡಿಪಾರ್ಚರು, ಪ್ಲ್ಯಾಟ್ಫಾರ್ಮ್ ನಂಬರ್ 3ಇಂದ. ನಿಮಗೆ ಪಕ್ಕದ ಪ್ಲ್ಯಾಟ್ಫಾರ್ಮ್ ಕಾಣಿಸ್ತಿದೆಯಲ್ಲ, ಅದು ಬಂದು ವರ್ಲ್ಡ್ಸ್ ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಗುರು. ಆ ರೆಕಾರ್ಡ್ ಬಂದು ನಮ್ಮ ಹುಬ್ಳಿ ಸ್ಟೇಷನ್ಗೆ ಇರೋದು, SSS Hubballi railway ಸ್ಟೇಷನ್ಗೆ. ಸೊ ಆ ಪ್ಲ್ಯಾಟ್ಫಾರ್ಮಲ್ಲಿ ನಿಮಗೆ ಒಂದೇ ಲೈನಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ 1 ಮತ್ತು ಪ್ಲ್ಯಾಟ್ಫಾರ್ಮ್ ನಂಬರ್ 8 ಸಿಗತ್ತೆ. ಇವಾಗ ನಾನು ಹೇಳೋಕೆ ಹೋದರೆ ಯಾವ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿರೋದಂದರೆ, ನಾನು ಟ್ರಾವೆಲ್ ಮಾಡ್ತಿರೋದು ವಿಶ್ವಮಾನವ ಎಕ್ಸ್ಪ್ರೆಸ್ಸಲ್ಲಿ, ಟ್ರೈನ್ ನಂಬರ್ 17325 ಗುರು 1 ಮಿನಿಟ್ ಇತ್ತು, ಓಡೋಡ್ ಬಂದು ಇಟ್ಕೊಂಡಿದ್ವಿ ಬಸ್ ಈ ಟ್ರೈನ್ನ. ಸೈಕ್ ಗುರು. ಇವಾಗ ನಿಮಗೆಲ್ಲ ನಾನು ಈ ಜರ್ನಿ ತೋರಿಸ್ತೀನಿ ಬೆಂಗಳೂರವರೆಗೂ, ಹುಬ್ಬಳ್ಳಿಯಿಂದ ಬೆಂಗಳೂರವರೆಗೂ. ಬಟ್ ಈ ಟ್ರೈನ್ ವಿಶ್ವಮಾನವ ಟ್ರೈನ್ ಬಂದು ಸ್ಟಾರ್ಟ್ ಆಗ್ತಿರೋದು, ಲೈಕ್ ಆರಿಜಿನೇಟ್ ಆಗ್ತಿರೋದು ನಮ್ಮ ಬೆಳಗಾವಿ ಸ್ಟೇಷನಿಂದ. ಸ್ಟೇಷನ್ ಕೋಡ್ ಬಂದು BGM ಅದ್ರದ್ದು ಬೆಳಗಾವಿದು, ಮತ್ತು ನಮ್ಮ ಹುಬ್ಬಳ್ಳಿದು ಬಂದು UBL station code. ಇದು ನೀವು ನೋಡ್ಬೋದು, ಇದು ಬಂದು ನಮ್ಮದು ಕೋಚು. ಇದು ಬಂದು ಜನರಲ್ ಕ್ಲಾಸ್ ಕೋಚು. ನಿಮಗೆ ಈ ಥರ ಸೀಟಿಂಗ್ ಸಿಗುತ್ತೆ, ಸೆಕೆಂಡ್ ಸೀಟಿಂಗ್ ಥರ. ಲೈಕ್ ಇದು ರಾಜರಾಣಿ ಎಕ್ಸ್ಪ್ರೆಸ್ ನಮ್ದು ಇದೆಯಲ್ಲ, ಮೈಸೂರು ಟು ಬ್ಯಾಂಗ್ಳೂರು, ಅದು ಸೇಮ್ ಇದೆ. ಇಲ್ಲಿ ನಿಮಗೆ ಲಗೇಜ್ ಸ್ಪೇಸ್ ಸಿಗ್ಬಿಡತ್ತೆ. ಸೊ ಈ ಕಡೆ ಫೇಸಿಂಗ್ ಅರ್ಧ ಸೀಟ್ ಇರುತ್ತೆ, ಆ ಕಡೆ ಫೇಸಿಂಗ್ ಅರ್ಧ ಸೀಟ್ ಇರುತ್ತೆ. ಮತ್ತು ಇದೆಲ್ಲ ನಾರ್ಮಲ್ ಫ್ಯಾನ್ಸ್ ಎಲ್ಲ ಇರುತ್ತೆ. ಸೊ ಇದು ಜನರಲ್ ಕೋಚು. ಪ್ರೈಸಿಂಗ್ ಎಲ್ಲ ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ಇದು ನೋಡಿ ಇವರು, ಮಳೆಗಾಲದಲ್ಲಿ ಲ್ಯಾಂಡ್ಸ್ಕೇಪ್ ಏನು ಸಕ್ಕದಾಗಿ ಕಾಣಿಸೋದಲ್ವಾ, ಫುಲ್ಲು ಗ್ರೀನ್ ಗ್ರೀನು. ಮತ್ತು ಇವಾಗಂತೂ ಅಷ್ಟೊಂದು ಸನ್ಲೈಟ್ ಇಲ್ಲ, ಸೊ ಅದಕ್ಕೆ ಇನ್ನೂ ಕೂಲ್ ಬ್ರೀಸ್ ಬರ್ತಿದೆ, ಸಕ್ಕದಾಗಿ ಕಾಣಿಸ್ತಿದೆ.
ಈಗ ನಮ್ಮ vishwamanava express ಬಂದ್ಬಿಟ್ಟಿದೆ SMM Haveri ಸ್ಟೇಷನ್ಗೆ. ಇದು ಬಂದು 3 ಪ್ಲ್ಯಾಟ್ಫಾರ್ಮ್ ಸ್ಟೇಷನ್ ಅಷ್ಟೇ. ಈಗ ಜಸ್ಟ್ ಗುರು ವಂದೇ ಭಾರತ್ ಹೋಯಿತು, ಧಾರವಾಡ ಬ್ಯಾಂಗ್ಳೂರ್ ವಂದೇ ಭಾರತು. ನಾನು ಕ್ಯಾಪ್ಚರ್ ಮಾಡೋದು ಮಿಸ್ ಮಾಡಿಬಿಟ್ಟೆ, ಸ್ವಲ್ಪ ಟ್ರ್ಯಾಕಿಂಗಲ್ಲಿ ಇಶ್ಯೂ ಆಯಿತು. ನಿಮ್ಗೇನಾದರೂ ಅದ್ರದ್ದು ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಪಕ್ಕ ನಾನು ನಿಮಗೋಸ್ಕರ ಬ್ಯಾಂಗ್ಳೂರ್ ಧಾರವಾಡ ವಂದೇ ಭಾರತ್ ವೀಡಿಯೋ ತೊಗೊಂಬರ್ತೀನಿ ಗುರು. ಅದಕ್ಕೋಸ್ಕರ ನೀವು ಕಮೆಂಟ್ ಹೊಡಿಬೇಕು. ಮತ್ತು ನಿಮಗೋಸ್ಕರ ಒಂದು ಹೋಮ್ವರ್ಕ್ ಇದೆ. ಈಗ ನಮ್ಮ ಸ್ಟೇಷನ್ ಹೆಸರು ಬಂದು SMM Haveri station. SMM full form ಏನು ಅದು ನೀವು ಕಮೆಂಟ್ ಮಾಡಿ. ಒಂದು 30 ಸೆಕೆಂಡ್ 40 ಸೆಕೆಂಡ್ ಸ್ಟಾಪ್ ಆದಮೇಲೆ ನಾವು ಹೊರಟ್ಬಿಟ್ಟಿದ್ದೀವಿ SMM Haveri ಸ್ಟೇಷನಿಂದ. ತಿರ್ಗಾ ನಾನು ಹೇಳ್ತಿದ್ದೀನಿ, ಬೆಂಗಳೂರು ಧಾರವಾಡ ವಂದೇ ಭಾರತ್ ವೀಡಿಯೋ ಬೇಕಂದರೆ ಗುರು ನೀವು ಕಮೆಂಟ್ ಮಾಡಿ, ನಾನು ಪಕ್ಕಾ ತೊಗೊಂಬರ್ತೀನಿ ವೀಡಿಯೋ, ರಿವ್ಯೂಸ್ ಎಲ್ಲ ಕೊಡ್ತೀನಿ. ಯಾಕಂದರೆ ಸುಮಾರು ದಿನ ಆಯಿತು ಇನಾಗ್ರೇಟ್ ಆಗಿ ಮತ್ತು ಕಮರ್ಷಿಯಲ್ ರನ್ ಆಗಿ ಎಲ್ಲ ಹೆಂಗಿದೆ ಇಷ್ಟೊಂದು ಸುಮಾರು ದಿನ ಆದಮೇಲೆ ಆ ರಿವ್ಯೂಸ್ ಎಲ್ಲ ನಿಮಗೆ ಪ್ರೊವೈಡ್ ಮಾಡ್ತೀನಿ ನಾನು. ಇದು ನಾವು ಇವಾಗ ನಾಷ್ಟಾಗೆ ದೋಸೆ ತೊಗೊಂಡ್ಬಿಟ್ಟಿದ್ದೀವಿ. ದೋಸೆ ಅಂತ ಬರ್ತಿದೆ, ಬಟ್ ದೋಸೆ ಅಂತ ನಾನು ಕರೆಯೋದು. ಬನ್ನಿ ಇದು ಓಪನ್ ಮಾಡೋಣ, ನೋಡೋಣ ಟೇಸ್ಟ್ ಹೆಂಗಿದೆ. 50 ರೂಪಾಯಿ ಒಂದು ದೋಸೆ, 2 ತೊಗೊಂಡಿರೋದು. ಟೇಸ್ಟ್ ಚೆಂದಾಗಿದ್ರೆ ಕಾಸು ಬಂದು ಲೈಕ್ ಬರ್ತಿರತ್ತೆ, ಟೇಸ್ಟ್ ಚೆಂದಾಗಿಲ್ಲ ಅಂದರೆ ವೇಸ್ಟ್ ಆಗುತ್ತೆ ಕಾಸು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಚಟ್ನಿ ಕೊಟ್ಟಿದ್ದಾರೆ. ದೋಸೆ ಆ್ಯಕ್ಚುಲಿ ಬಿಸಿಯಾಗಿದೆ, ಮತ್ತು ಇಲ್ಲಿ ಪಲ್ಯ ಇದೆ. ಟೇಸ್ಟ್ ಹೆಂಗಿದೆ ಹಿಮಾಂಶು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸೊ ಟೇಸ್ಟ್ ಚೆನ್ನಾಗಿದೆ ಅಂತ ಹಿಮಾಂಶು ಹೇಳಿದ್ದಾನೆ. ನಾನು ಇದ್ರ ರಿವ್ಯೂ ಬಂದು ನಿಮಗೆ ಮುಂದಿನ ರೈಲ್ವೆ ಸ್ಟೇಷನ್ ಯಾವುದಾದ್ರೂ ಬಂದರೆ ಅಲ್ಲಿ ಕೊಡ್ತೀನಿ. ನಮ್ಮ ಟ್ರೈನ್ ಇವಾಗ ತಲುಪಿದೆ ರಾಣಿಬೆನ್ನೂರು ರೈಲ್ವೆ ಸ್ಟೇಷನ್ಗೆ. ನಾವು ಬಂದಿರೋದು ಪ್ಲ್ಯಾಟ್ಫಾರ್ಮ್ ನಂಬರ್ 3ಗೆ. ಕ್ಲೈಮೇಟ್ ನೋಡಿ ಏನು ಸಕ್ಕತ್ತಾಗಿದೆ, full drizzling. I think camera ಮೇಲೂ ಒಂದು ಡ್ರಾಪ್ ಬಂದುಬಿಡ್ತು. ಸ್ವಲ್ಪ ಅದನ್ನ 1-2 ಸೆಕೆಂಡ್ ನೆಗ್ಲೆಕ್ಟ್ ಮಾಡಿ. ನಾನು ಹೇಳ್ತೀನಲ್ಲ, ನೀವೆಲ್ಲ ಹಂಗೆ ಕ್ರಾಸ್ ಮಾಡೋಕೆ ಹೋಗ್ಬಿಡಿ ಟ್ರ್ಯಾಕ್ಸ್ ಎಲ್ಲ. ಸ್ಕೈ ಬ್ರಿಡ್ಜ್ ಕೊಟ್ಟಿರ್ತಾರಲ್ಲ, ಅದು ಯೂಸ್ ಮಾಡಿ. ಹಿಂಗೆಲ್ಲ ನೀವು ಕ್ರಾಸ್ ಮಾಡೋಕೆ ಹೋದರೆ ಸಡನ್ನಾಗಿ ಯಾವುದಾದ್ರು ಟ್ರೈನ್ ಬಂದುಬಿಟ್ರೆ ಮಿಸ್ ಆಗುತ್ತೆ. ಇವಾಗ ದೋಸೆ ರಿವ್ಯೂ ಕೊಡೋಕೆ ಹೋದರೆ ದೋಸೆ ಸಕ್ಕತ್ತಾಗಿತ್ತು ಗುರು. ಫ್ರೆಶ್ ದೋಸೆ ಇತ್ತು, ಚಟ್ನಿ ಕೂಡ ಚೆನ್ನಾಗಿತ್ತು, ಪಲ್ಯನೂ ಚೆನ್ನಾಗಿತ್ತು, ಎಲ್ಲ ಫ್ರೆಶ್ ಇತ್ತು. ನಮ್ಮ ವಾಸ್ಕೋ ಟು ನಮ್ಮ ಯಶವಂತಪುರ ಟು ವಾಸ್ಕೋ ದಾವಣಗೆರೆಯಲ್ಲಿ ದೋಸೆ ತೊಗೊಂಡಲ್ಲ, ಅದು ಬಂದು ಬೆಲೆಗೆ ದೋಸೆ ಕೊಟ್ಬಿಟ್ಟಿದ್ರು. ಅದಕ್ಕೆ I think ನೀವು ಈ ರೂಟಲ್ಲಿ ಬೆಲೆಗೆ ಮಾತ್ರ ದೋಸೆ ತೊಗೊಂಡ್ರೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ನನ್ನ ಪ್ರಕಾರ. ಏನಾದರೂ ಬೇರೆ ಏನಾದರೂ ನಿಮ್ಮದು ಥಿಂಕಿಂಗ್ ಇದ್ದರೆ ಕಮೆಂಟ್ ಮಾಡಿ, ಅದನ್ನು ತಿಳಿಸಿ ಎಲ್ರೂ. ನನಗೂ ಒಂದ್ಸಲ ತಿಳಿಸ್ಬಿಡಿ.
ನಮ್ಮ ಟ್ರೈನ್ ಇವಾಗ ತಲುಪಿದೆ ಹರಿಹರ್ ರೈಲ್ವೆ ಸ್ಟೇಷನ್ಗೆ. ಸ್ಟೇಷನ್ ಕೋಡ್ ಬಂದು HRR. ನೀವು ನೋಡೋದಲ್ಲ ತುಂಗಭದ್ರಾ ನದಿ. ಸೊ ನಮ್ಮ ತುಂಗಭದ್ರಾ ನದಿ ಹತ್ರ ಸಿಚುವೇಟೆಡ್ ಇದೆ ಇದು ಹರಿಹರ ರೈಲ್ವೆ ಸ್ಟೇಷನ್ನು. ನಮ್ಮ vishwamanava express ಇವಾಗ ತಲುಪಿದೆ ದಾವಣಗೆರೆ ರೈಲ್ವೆ ಸ್ಟೇಷನ್ಗೆ. ಸ್ಟೇಷನ್ ಕೋಡ್ ಬಂದು DVG. ನಿಮಗೆ ಗೊತ್ತಲ್ಲ ದಾವಣಗೆರೆಯಲ್ಲಿ ಫೇಮಸ್ ಏನು, ದಾವಣಗೆರೆ ಬೆಣ್ಣೆ ದೋಸೆ ತುಂಬ ಫೇಮಸ್ಸು, ಇಡೀ ಕರ್ನಾಟಕದಲ್ಲೇ ಫೇಮಸ್ಸು. ಕರ್ನಾಟಕ ಏನು ಕರ್ನಾಟಕದಿಂದ ಆಚೆಯಿಂದ ಕೂಡ ಬಂದರೆ ಜನ ಕೇಳ್ತಾರೆ ದಾವಣಗೆರೆ ದೋಸೆ ಎಲ್ಲಿದೆಯಪ್ಪ, ಎಲ್ಲಿ ಸಿಗತ್ತೆ, ಅದು ನಮ್ಮ ಬೆಂಗಳೂರಲ್ಲಿ ಕೇಳ್ತಾರೆ. ಸೊ ಬೆಂಗಳೂರಲ್ಲಿ ಒಂದು ಎಲ್ಲಿ ಸ್ಟಾಲ್ಸ್ ಓಪನ್ ಮಾಡಿರ್ತಾರೆ, ಅಲ್ಲಿ ನಾವು ಕಳಿಸ್ಬಿಡ್ತೀವಿ. ನಮ್ಮ ನಾರ್ತ್ ಇಂಡಿಯಾಯಿಂದ ನಮ್ಮ ಫ್ರೆಂಡ್ಸ್ ಬಂದರೆ. ದಾವಣಗೆರೆಯಲ್ಲಿ ಇರೋದು ಎರಡೇ ಪ್ಲ್ಯಾಟ್ಫಾರ್ಮ್ ಗುರು, ಎರಡು ಪ್ಲ್ಯಾಟ್ಫಾರ್ಮ್ನಿಂದಾನೇ ಎಲ್ಲ ಟೇಕ್ ಕೇರ್ ಮಾಡುತ್ತೆ. ಮತ್ತು ಇಲ್ಲಿ ನೋಡಿ, ಜನರಲ್ ಬೋಗಿಯಿಂದ ಜನರಲ್ ಬೋಗಿಗೆ ಕನೆಕ್ಟಿವಿಟಿನೇ ಇಲ್ಲ. ಸೊ ಅದಕ್ಕೆ TT ಹೆಂಗೆ ಟಿಕೆಟ್ ಚೆಕ್ ಮಾಡ್ತಾರೋ ಅದು ನನಗೆ ಐಡಿಯಾ ಇಲ್ಲ ಆ್ಯಕ್ಚುಲಿ. ನಮ್ಮ ಟ್ರೈನು ಇವಾಗ ದಾವಣಗೆರೆ ರೈಲ್ವೆ ಸ್ಟೇಷನ್ದ ಹೊರಟ್ಬಿಟ್ಟಿದೆ. ನೆಕ್ಸ್ಟ್ ಬಂದು ಡೈರೆಕ್ಟ್ ನಾವು ಸಿಗೋಣ ನಿಮಗೆ ಚಿಕ್ಕಜಾಜೂರು ರೈಲ್ವೆ ಸ್ಟೇಷನ್ ಹತ್ರ. ಇದು ಶರಾವತಿ ಎಕ್ಸ್ಪ್ರೆಸ್ ಕ್ರಾಸಿಂಗ್ ಆಯಿತು. ನಮ್ಮ ಮೈಸೂರಿಂದ ದಾದರ್ಗೆ ಹೋಗುತ್ತೆ, ದಾದರ್ ಅಂದರೆ ಮುಂಬೈವರೆಗೂ ಹೋಗುತ್ತೆ.
ಅಲ್ಲ, ಅದು ಬೇರೆ. ಇಲ್ಲ ಅಲ್ಲ ಕಣಲ್ಲಿ.
ಟ್ರೈನ್ ನಂಬರ್ 17325 ಇವಾಗ ತಲುಪಿದೆ ಚಿಕ್ಕಜಾಜೂರು ಜಂಕ್ಷನ್ಗೆ. ಇದನ್ನು ಜಂಕ್ಷನ್ ಏನಕ್ಕೆ ಅಂತಾರೆ ಅಂದರೆ ನಮ್ಮ ಹುಬ್ಳಿ ಬೆಂಗಳೂರು ಮೇನ್ ಲೈನಲ್ಲಿ ಚಿತ್ರದುರ್ಗ ಲೈನ್ ಬಂದು ಇಲ್ಲಿಂದ ಕಟ್ ಆಗತ್ತೊಂದು.
ನಮ್ಮ ವಿಶ್ವಮಾನವ ಟ್ರೈನ್ ಇವಾಗ ತಲುಪಿದೆ ಬೀರೂರು ಜಂಕ್ಷನ್ಗೆ. Station code RRB. ಇದನ್ನು ಜಂಕ್ಷನ್ ಏನಕ್ಕೆ ಹೇಳ್ತಾರೆ ಅಂದರೆ, ಇಲ್ಲಿಂದ 3 ಲೈನ್ ಹೋಗಿದೆ. ನಮ್ಮದು ಒಂದು KSR line, ಇನ್ನೊಂದು ಹುಬ್ಳಿ, ಇದು ಬಂದು ಮೇನ್ ಲೈನ್ ಆಗಿಬಿಡುತ್ತೆ. ಇನ್ನೊಂದು ಲೈನ್ ಇಲ್ಲಿಂದ ಹೋಗಿದೆ ಶಿವಮೊಗ್ಗ ಕಡೆ. ಸೊ ಇಲ್ಲಿಂದ 3 ಲೈನ್ ಹೋಗುತ್ತೆ, ಅದಕ್ಕೆ ಇದನ್ನು ಜಂಕ್ಷನ್ ಪಾಯಿಂಟ್ ಹೇಳ್ತಾರೆ. ಎಲ್ಲಿಂದ ಎಲ್ಲೂ ಪಾಯಿಂಟ್ ಹೋಗಲ್ಲ, ಅದನ್ನು ಜಂಕ್ಷನ್ ಪಾಯಿಂಟ್ ಇರಲ್ಲ, ನಾರ್ಮಲ್ ರೈಲ್ವೆ ಸ್ಟೇಷನ್ ಹೇಳ್ತಾರೆ. ಇವಾಗ ನಮ್ಮ ದಾವಣಗೆರೆ ಇದೆಯಲ್ಲ, ದಾವಣಗೆರೆಯಿಂದ ಡೈರೆಕ್ಟ್ ಬರೀ ಹುಬ್ಳಿ ಬೆಂಗಳೂರು ಮೇನ್ ಲೈನ್ ಇದೆ. ಸೊ ಎರಡು ಲೈನ್, ಬೇರೆ ಎಲ್ಲೂ ಪಾಯಿಂಟ್ ಹೋಗ್ತಿಲ್ಲ. ಸೊ ಅದಕ್ಕೆ ಅದು ಬರೀ normal railway station, junction point ಅಲ್ಲ. ಇವಾಗ ನೀವು ಕಿಟಕಿ ನೋಡ್ತಿದ್ದೀರಲ್ಲ, ಇಲ್ಲಿ ಡೋರ್ ಇದೆ. ಈ ಕಿಟಕಿ ನೋಡಿದ್ರೆ ಗ್ರಿಲ್ಸ್ ಜಾಸ್ತಿ ಇದೆ, ಇಲ್ಲಿ ನೋಡಿದ್ರೆ ಗ್ರಿಲ್ಸ್ ಬರೀ ಕಡಿಮೆ ಇದೆ, ಇಲ್ಲಿ ಗ್ಯಾಪ್ ಕೂಡ ಕಡಿಮೆ ಇದೆ. ಇದೇನಕ್ಕೆ ಇರೋದಂದರೆ, ಇವಾಗ ಔಟ್ರಲ್ಲಿ ಏನಾದರೂ ನಮ್ಮ ಟ್ರೈನ್ ಸ್ಲೋ ಆದರೆ ಇವಾಗ ನೋಡಿ ಇಲ್ಲಿ ಇವನು ಫೋನ್ ಹಾಕಿದ್ರೆ ಇಲ್ಲಿ ಫೋನ್ ಬರಲ್ಲ. ಇಲ್ಲಿ ಏನಾದರೂ ಸ್ಲೋ ಆದರೆ ಔಟ್ರಲ್ಲಿ ಯಾರು ಕಳ್ಳರಿದ್ರೆ ಇದು ಜಾಸ್ತಿ ಗ್ಯಾಪ್ ಇದ್ದರೆ ಇಲ್ಲಿಂದ ಇಟ್ಕೊಂಡ್ಬಿಟ್ಟು ಫೋನ್ ಕಿತ್ಕೊಂಡ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲವರೆಗೂ ಅವ್ರ ಕೈ ರೀಚ್ ಆಗಲ್ಲ, ಇಲ್ಲಂತೂ ಈಸಿಯಾಗಿ ರೀಚ್ ಆಗುತ್ತೆ. ಅದಕ್ಕೆ ಡೋರ್ ಹತ್ರ ಯಾವ ಕಿಟಕಿ ಇರುತ್ತೆ ಅಲ್ಲಿ ಗ್ರಿಲ್ಸ್ ಜಾಸ್ತಿ ಇರುತ್ತೆ, ಟು ಗ್ರಿಲ್ಸ್ ಸೆಂಟ್ರಲ್ಲಿ ಗ್ಯಾಪ್ ಕಡಿಮೆ ಇರುತ್ತೆ. ಇವಾಗ ನಾವು ಸದ್ಯಕ್ಕೆ ಬೀರೂರು ಜಂಕ್ಷನಿಂದ ಡಿಪಾರ್ಟ್ ಆಗಿದ್ದೀವಿ. ಇಲ್ಲಿಂದ ಜಂಕ್ಷನ್ ಪಾಯಿಂಟು ನಮ್ಮದು ಕಟ್ಟಾಗೋ ಪಾಯಿಂಟ್ ಇಲ್ಲಿ I guess already ಹೋಗಿದೆ ಶಿವಮೊಗ್ಗದು. ಇವಾಗ ಮುಂದೆ ಕಾದೂರು ಬರೋದಲ್ಲ, ಸೊ ಅಲ್ಲಿಂದ ಇನ್ನೊಂದು ಇಲ್ಲಿ ನೋಡಿ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ ಚೇಂಜ್ here for Shivamogga Talaguppa ಪಾಯಿಂಟ್ಗೆ. ನಮ್ಮದು ಕಾದೂರು ಬರೋದಲ್ಲ, ಅದು ಒಂದು ಜಂಕ್ಷನ್ ಪಾಯಿಂಟು, ಅಲ್ಲಿಂದ ಒಂದು ಪಾಯಿಂಟ್ ಕಟ್ ಆಗಿದೆ, ಅದು ನೋಡೋಣ, ಆದರೆ ನಿಮ್ಗೆ ತೋರಿಸ್ತೀನಿ ನಾನು.
ಅಯ್ಯೋ, ಅಲ್ಲಿ ನೋಡಿ ನೀರು ಹೋಗ್ತದೆ ಅಲ್ಲಿ ಬಗ್ಗೆ.
ಇವಾಗ ನಾವು ತಲುಪಿದ್ದೀವಿ ಕಾದೂರು ಜಂಕ್ಷನ್ಗೆ. ಸ್ಟೇಷನ್ ಕೋಡ್ ಬಂದು DRU. ಇಲ್ಲಿಂದ ನಾನು ನಿಮಗೆ ಜಂಕ್ಷನ್ ಪಾಯಿಂಟ್ ತೋರಿಸ್ತೀನಿ. ಜಂಕ್ಷನ್ ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡ್ದನಲ್ಲ ಬೀರೂರು ಹತ್ರ. ಇಲ್ಲಿಂದ ಒಂದು ಪಾಯಿಂಟು ಚಿಕ್ಕಮಗಳೂರಿಗೆ ಹೋಗಿದೆ. ನಮ್ಮ ಹುಬ್ಳಿ ಬೆಂಗಳೂರು ಮೇನ್ ಲೈನಲ್ಲಿ ಒಂದು ಸೈಡ್ಗೆ ಹೋಗಿ ಚಿಕ್ಕಮಗಳೂರಿಗೆ ಒಂದು ಲೈನ್ ಹೋಗಿದೆ. ಸೊ ನಿಮ್ಗೆ ಅದು ನಾನು ತೋರಿಸ್ತೀನಿ ಇವಾಗ. ನಮ್ಮ ಕಾದೂರು ಸ್ಟೇಷನು ಸ್ವಲ್ಪ ಈ ಥರ ಕಾಣಿಸುತ್ತೆ. ನಿಮಗೆ ಟೀ ಕಾಫಿ ಎಲ್ಲ ಸಿಗುತ್ತೆ. ನಾನು ಆ್ಯಕ್ಚುಲಿ ಪ್ಲ್ಯಾಟ್ಫಾರ್ಮಲ್ಲಿ ಇಳ್ದಿಲ್ಲ, ಯಾಕೆಂದರೆ ತುಂಬ ರಶ್ ಇದೆ. ಸೊ ಸುಮ್ಮನೆ ಇಳಿಯೋದೆಲ್ಲ ಬೇಡ. ಇಲ್ಲಿಂದ ಮುಂದೆಯಿಂದ ಒಂದು ಪಾಯಿಂಟ್ ಕಟ್ಟಾಗಿದೆ, ನಿಮ್ಗೆ ಅದು ತೋರಿಸ್ತೀನಿ ರೀ. ಆ ಪಾಯಿಂಟು ಚಿಕ್ಕಮಗಳೂರಿಗೆ ಹೋಗಿದೆ. ನೀವು ಅದು ರೈಟ್ ಸೈಡಲ್ಲಿ ಒಂದು ಟ್ರ್ಯಾಕ್ ನೋಡ್ತಿದ್ದೀರಲ್ಲ, ಅದು ಬಂದು ಚಿಕ್ಕಮಗಳೂರು ಕಡೆ ಹೋಗ್ಬಿಡುತ್ತೆ. ಸೊ ಇದು ನಮ್ಮದು ಸ್ಟ್ರೈಟ್ ಹೋಗ್ತಿರೋದು KSR Bengaluru Hubli main line. ಇಲ್ಲಿ ನೋಡಿ, ಈ ಟ್ರ್ಯಾಕ್ ಬಂದು ಚಿಕ್ಕಮಗಳೂರು. ಸೊ 3 ಪಾಯಿಂಟ್ ಇಲ್ಲಿ ಬಂದು ಮೀಟ್ ಆಗುತ್ತೆ, ಅದರಿಂದ ಇದನ್ನು ಜಂಕ್ಷನ್ ಅಂತ ಹೇಳ್ತಾರೆ.
ನಾವಿವಾಗ ರೀಚ್ ಆಗಿದ್ದೀರಿ ಅರಸೀಕೆರೆ ಜಂಕ್ಷನು. ಜಂಕ್ಷನ್ ಏನಕ್ಕೆ ಹೇಳ್ತಾರೆ ಅಂದರೆ, ಇಲ್ಲಿ ಹುಬ್ಳಿ ಬೆಂಗಳೂರು ಮೇನ್ ಲೈನಿಂದ ಒಂದು ಲೈನು ಹಾಸನ್ಗೆ ಹೋಗಿದೆ. ಅದಕ್ಕೆ ಬಂದು ಇದು ಅರಸೀಕೆರೆ ಒಂದು ಜಂಕ್ಷನ್ ಪಾಯಿಂಟು. ಆಲ್ರೆಡಿ ನಮ್ಮ ಟ್ರೈನ್ ಡಿಲೇ ಇದೆ ಗುರು, ಆಗ್ತಿಲ್ಲ ನನಗೆ ಅಷ್ಟೇ. ಸುಸ್ತಾಗ್ಬಿಟ್ಟಿದ್ದೀನಿ ಜರ್ನಿಯಲ್ಲಿ ಮಾತ್ರ, ಹೆವಿ ಸುಸ್ತಾಗಿದ್ದೀನಿ. ಇದು ನಮ್ಮ ಟ್ರೈನ್ ಇವಾಗ ಅರಸೀಕೆರೆ ಜಂಕ್ಷನಿಂದ ಹೊರಟ್ಬಿಟ್ಟಿದೆ. ಬೇಗ ಬೆಂಗಳೂರು ತಲುಪಿಸ್ಬಿಟ್ರೆ ಸಾಕು. ಹೆವಿ ಆಗ್ಬಿಟ್ಟಿದೆ, ಫುಲ್ ಸುಸ್ತಾಗ್ಬಿಟ್ಟಿದೆ ಗುರು. ಗುರುವೇ, ಫೈನಲಿ ನಾವು ರೀಚ್ ಆದ್ರಿ KSR Bengaluru railway station. Ayyappa, 9 hour journey ಗುರು, 470 ಕಿಲೋಮೀಟರ್ಸು. ಆವ್ರೇಜ್ ಸ್ಪೀಡ್ ಎಷ್ಟು ಗೊತ್ತಾ? 50 ಕಿಲೋಮೀಟರ್ಸ್ ಪರ್ ಅವರ್ ಬಂದು ಆವ್ರೇಜ್ ಸ್ಪೀಡು. ತುಂಬ ಬೇಜಾರಾಯಿತು. 9 ಅವರ್ ಜರ್ನಿ ಅಂತೂ ತುಂಬ ಟೈಮ್ ತೊಗೊಂಡ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ, ಅರ್ಜೆಂಟ್ ಇತ್ತು, ಇಂಪಾರ್ಟೆಂಟ್ ವರ್ಕ್ ಇತ್ತು, ಅದಕ್ಕೆ ವಾಪಸ್ ಬರಬೇಕಾಯ್ತು. ನಂದು ಟ್ರಿಪ್ ಕಂಪ್ಲೀಟ್ ಆಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಫ್ಯೂಚರಲ್ಲಿ ತಿರ್ಗಾ ನೋಡೋಣ. ಇವಾಗ ಕೋಚ್ ಕಾಂಪೋಸಿಷನ್ ಹೇಳಕ್ಕೆ ಹೋದರೆ 14 ಬಂದು ಜನರಲ್ ಕ್ಲಾಸ್ ಇದೆ ಇದರಲ್ಲಿ. ಅದಾದಮೇಲೆ 4 ಬಂದು ಸೆಕೆಂಡ್ ಸೀಟಿಂಗು, 1 ಬಂದು ಚೇರ್ ಕಾರು. ಮತ್ತು ಪ್ರೈಸಿಂಗ್ ನೋಡಿದ್ರೆ ನಿಮಗೆ ಜನರಲ್ಗೆ ಹುಬ್ಳಿಯಿಂದ ಇಲ್ಲಿವರೆಗೂ 145 ರುಪೀಸು, ಅದಾದಮೇಲೆ ಜನರಲ್ಗೆ ಸೆಕೆಂಡ್ ಸೀಟಿಂಗ್ಗೆ 160 ರುಪೀಸು. ಗುರು, 15 ರೂಪಾಯಿ ಡಿಫ್ರೆನ್ಸು. ನೀವು ಒಂದು ಕೆಲಸ ಮಾಡಿ, ಬುಕ್ಕಿಂಗೇ ಮಾಡ್ಕೊಂಬಂದ್ಬಿಡಿ, ಯಾಕಂದರೆ ಸೀಟ್ ಎಲ್ಲ ನಿಮ್ದು ಕನ್ಫರ್ಮ್ ಇರುತ್ತೆ. ಜನರಲಲ್ಲಿ ನೀವು ಎದ್ದು ಹೋದರೆ, ಸಿಂಗಲಾಗಿ ಬಂದರೆ ಯಾರು ಬಂದು ಕೂತ್ಕೊಂಡ್ಬಿಡ್ತಾರೆ ನಿಮಗೆ ಗೊತ್ತಿರಲ್ಲ. ನಮ್ಮದಾದ್ರೂ ಫ್ರೆಂಡ್ ಇದ್ದ, ಅವನು ಸೀಟ್ ಹಿಡ್ಕೊತಿದ್ದ, ಸೊ ನನಗೆ ಅಷ್ಟೊಂದೇನು ಪ್ರಾಬ್ಲಮ್ ಬಂದಿಲ್ಲ. But still I would prefer second seating. ಅದಾದಮೇಲೆ AC chair car price ಬಂದು 610 ರೂಪಾಯಿ ಗುರು. ಅದು ನಿಮ್ಮ ಮೇಲೆ ಡಿಪೆಂಡು, ಅದು ಬೇಕಾ ಬೇಡ ಅಂತ. ಇದು vishwamanava express ಬಂದು ಓಡೋದು ಬೆಳಗಾವಿಯಿಂದ ಮೈಸೂರುವರೆಗೂ. ನಿಮ್ಗೆ ಟೋಟಲ್ ಜರ್ನಿ ಲೈಕ್ ಡ್ಯೂರೇಷನ್ ಎಷ್ಟು ಗೊತ್ತಾ? 15 ಅವರ್ ಗುರು. 15 ಗಂಟೆ ಸೆಕೆಂಡ್ ಸೀಟಿಂಗಲ್ಲಿ ಕೂತ್ಕೊಂಡು ಹೋಗೋದು ಈಸಿ ಅಲ್ಲ. ಏನಾದರೂ ತಪ್ಪಾಗಿದೆ ಕ್ಷಮಿಸ್ಬಿಡಿ, ಯಾಕಂದರೆ ನಾನು UPಯಿಂದ ಬಂದು ಕನ್ನಡ ಕಲಿತು ನಿಮ್ಮ ಕನ್ನಡ ಕಂಟೆಂಟ್ ಪ್ರೊವೈಡ್ ಮಾಡ್ತೀನಿ. ತಪ್ಪು ಮಾಡಿರ್ತೀನಿ, ಅದು ಆಬ್ವಿಯಸ್ಲಿ ನನಗೆ ಗೊತ್ತು. ಸೊ ಯಾವುದಾದ್ರೂ ವರ್ಡು, ಯಾವುದಾದ್ರೂ ಪದ ಬೈ ಮಿಸ್ಟೇಕಾಗಿ ಯೂಸ್ ಮಾಡಿಬಿಟ್ಟಿದ್ರೆ ಸೊ ಅದಕ್ಕೆ ಕ್ಷಮಿಸ್ಬಿಡಿ, ಫಾರ್ that I am sorry. ಸರಿ, ಮತ್ತು ಇದ್ರ ಜೊತೆನೇ ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಅಷ್ಟವರೆಗೂ ಜೈ ಭಾರತ, ಜೈ ಕರ್ನಾಟಕ.